ಒಂಬತ್ತು ಕನ್ನಡ ಟಿ ವಿ ಏಕ ಸಮಾನತೆ, ಇದಕ್ಕೆ ನಾವು ಶುಭಾಶಯನ ಕೋರ್ತೀವಿ. ಇದು ಶುಭವಾಗಲಿ, ಒಳ್ಳೆಯದಾಗಲಿ. ನವರಾತ್ರಿ ದಸರಾ ಸಂದರ್ಭದಲ್ಲಿ ಇದು ಪ್ರಾರಂಭವಾಗ್ತಾ ಇದೆ. ನವ ಎನ್ನುವಾಗೆ ಒಂಬತ್ತಿದೆ. ಎಲ್ಲ ರೀತಿಯಲ್ಲಿ ಇವರಿಗೆ ಶುಭವಾಗಲಿ ಅಂತ ಮತ್ತೊಮ್ಮೆ ಹಾರೈಸ್ತಾ.
ನಮಸ್ಕಾರ. ಬಹಳ ವಿಶೇಷವಾದಂತಹ ಈ ದಿನ ಪಶುಪಾಲನಾ ಇಲಾಖೆಯಲ್ಲಿ ಬಹಳ ಉನ್ನತವಾದ ಒಂದು ಸ್ಥಾನವನ್ನು ಅಲಂಕರಿಸಿ ಇವತ್ತು ಏನು ನಿವೃತ್ತಿ ಆಗ್ತಾ ಇರ್ತಕ್ಕಂಥ ಡಾಕ್ಟರ್ ವಿಶ್ವ ನಟೇಶ್ ಅವರ ಈ ಒಂದು ಬೀಳ್ಕೊಡುಗೆ ಸಮಾರಂಭದ ಸಂದರ್ಭದಲ್ಲಿ ಇನ್ನೊಂದು ಒಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮ ಅಂತ ಹೇಳಿದರೆ, ನೈನ್ ಕನ್ನಡ ಅನ್ನುವಂತಹ ಟಿ ವಿ ಚಾನಲ್ ಇವತ್ತು ಹೊನ್ನಾಳಿಯಲ್ಲಿ ಓಪನ್ ಆಗ್ತಾ ಇರೋದು ತುಂಬ ಸಂತೋಷದಾಯಕವಾದಂಥ ಒಂದು ವಿಶೇಷ. ಇದರ ಪ್ರೊಪರೇಟರ್ ಆಗಿದ್ದ ಸುರೇಶ್ ಸುರೇಶ್ ಅವರು ಅವರು ತುಂಬ ಯಾವತ್ತೂ ಕೂಡ ಕ್ರಿಯಾಶೀಲ ಕ್ರಿಯಾಶೀಲವಾಗಿ ತಮ್ಮ ಜೀವನವನ್ನು ಆರಂಭಿಸಿರ್ತ ಆರಂಭಿಸಿರ್ತಕ್ಕಂಥವ್ರು. ಅನೇಕ ಕಾರ್ಯಗಳಲ್ಲಿ ಅವರು ಸಾಮಾಜಿಕ, ಸ ರಾಜಕೀಯ, ಶೈಕ್ಷಣಿಕ ಕ್ಷೇತ್ರದಲ್ಲಿ ನಿರಂತರವಾದ ಒಂದು ಸೇವೆಯನ್ನು ಸಲ್ಲಿಸ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ಇಂಥ ಒಂದು ಚಾನಲನ್ನು ಓಪನ್ ಮಾಡಿದ್ರಿಂದ ನಮ್ಮ ಹೊನ್ನಾಳಿ ಮತ್ತು ನ್ಯಾಮತಿ ಮತ್ತು ಸುತ್ತಮುತ್ತಲ ಕೆಲವು ತಾಲೂಕುಗಳಿಗೆ ಬಹಳ ಉತ್ತಮವಾದಂಥ ಒಂದು ವಿಷಯವನ್ನು ವಿತರಿಸೋಕ್ಕೆ ಬಹಳ ಅನುಕೂಲವಾಗಿದೆ. ಅವರಿಗೆ ಅವರ ಕರ್ತವ್ಯಕ್ಕೆ ಯಾವತ್ತೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಈ ಚನ್ನಸ್ವಾಮಿ ಮಠದಲ್ಲಿ ಇವತ್ತೇನು ಡಾಕ್ಟರ್ ವಿಶ್ವ ನಟೇಶ್ ಅವರ ಒಂದು ಬೀಳ್ಕೊಡುಗೆ ಸಮಾರಂಭದಲ್ಲಿ ಅವರು ಈ ಒಂದು ಚಾನಲ್ನ ಅವರು ಲೋಗೋವನ್ನು ಒಂದು ಜಾರಿ ತಂದಿದ್ದಾರೆ. ಅವರಿಗೆ, ಅವ್ರ ಕುಟುಂಬದವರಿಗೆ ಮತ್ತು ಈ ಚಾನಲ್ಲು ಸದಾ ನಿರಂತರವಾಗಿ ಒಳ್ಳೆಯ ಸುದ್ದಿಗಳನ್ನು ಹರಡಲಿ, ಇದರಿಂದ ಸಮಾಜಕ್ಕೆ ಒಳಿತಾಗುವಂಥ ವಿಷಯವನ್ನು ತಲುಪಿ ಸಮಾಜ ಉತ್ತಮ ಸ್ಥಿತಿಯಲ್ಲಿ ನಡೀಲಿ, ಅವ್ರ ಕುಟುಂಬಕ್ಕೂ ಇದರ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಶುಭ ಕೋರ್ತೇನೆ.
ಇವತ್ತು ವಿಶ್ವ ನಟೇಶ್ ಸರ್ ಅವರು ನಿವೃತ್ತಿ ಹೊಂದಿರೋದು ನಿಜವಾಗ್ಲೂ ಇಂತಹ ಸಮಾರಂಭದಲ್ಲಿ ನಾನು ಪಾಲ್ಗೊಂಡಿದ್ದು ಭಾಳ ಅದೃಷ್ಟ ಅಂತ ತಿಳ್ಕೊತೀನಿ. ಅವರ ಜೀವನದಲ್ಲಿ ಸಾರ್ಥಕ ಯೋಗಿ ಎಂಬ ಪ್ರಶಸ್ತಿಯನ್ನು ಕೂಡ ಅವರು ತಗೊಂಡಿದ್ದಾರೆ. ಅವರ ಜೀವನ, ನಿವೃತ್ತಿ ಜೀವನ ಉತ್ತಮವಾಗಲಿ, ಅವರಿಗೆ ಆರೋಗ್ಯ ಇನ್ನೂ ಹೆಚ್ಚಾಗಲಿ, ಆರೋಗ್ಯ ಆಯಸ್ಸು ಎಲ್ಲ ಕೊಳ್ಳಿ, ಅವರ ಕುಟುಂಬಕ್ಕೂ ಕೂಡ ನೆಮ್ಮದಿ ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ನೈನ್ ಟಿ ವಿ ಕನ್ನಡ ಉತ್ತಮವಾಗಲಿ, ಜನರ ಮನದಲ್ಲಿ ಮಿಡಿಯಲಿ ಅಂತ ಶುಭವನ್ನು ಕೋರ್ತೀನಿ. ಜೈ ಹಿಂದ್, ಜೈ ಕನ್ನಡ ಮಾತೆ, ಜೈ ಕನ್ನಡ ಅಂಬೆ.
ನಮ್ಮ ಹೊನ್ನಾಳಿ ಪಟ್ಟಣದಲ್ಲಿ ಟಿ ವಿ ನೈನ್ ಕನ್ನಡ ಟಿ ವಿ ಇವತ್ತು ಲಾಂಚ್ ಆಗ್ತಾ ಇದೆ. ಈ ಶುಭ ಸಂದರ್ಭದಲ್ಲಿ ಈ ಟಿ ವಿ ಮಾಧ್ಯಮ ಇನ್ನೂ ಉತ್ತಮವಾದಂಥ ದಿಗ್ದಶೆಯನ್ನು ಕಾಣಲಿ. ಆ, ಈ ಮಾಧ್ಯಮದ ಮೂಲಕ ಅತ್ಯುತ್ತಮವಾದಂಥ ಕಾರ್ಯಕ್ರಮ ಕಾರ್ಯಕ್ರಮಗಳು ಹೊರಬರಲಿ ಅಂತ ನಾನು ಈ ಶುಭ ಸಂದರ್ಭದಲ್ಲಿ ಆಶಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತು ಈ ಒಂದು ಆ, ಕನ್ನಡ ನೈನ್ ಟಿ ವಿ ಚಾನಲ್ ಇನ್ನೂ ಅತಿ ಹೆಚ್ಚು ಬೆಳೆದು ಇನ್ನೂ ಬೃಹತ್ತಾಗಿ ಬೆಳೀಲಿ ಅಂತೇಳಿ ನಾವೆಲ್ಲರೂ ಆಶಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ ಮಾತೆ.
ಸಹ ಪ್ರಾಯೋಜಕರು ಡೈಮಂಡ್ ಸ್ಟುಡಿಯೋ, ತಿಮ್ಮಿನಕಟ್ಟೆ ರಸ್ತೆ, ಹೊನ್ನಾಳಿ, ಹಳೆ government hospital opposite diamond studio. ಸಂಪರ್ಕಿಸಿ. ಲೈಟಿಂಗ್ ಫ್ರೇಮ್ಸ್, ಫ್ರೇಮ್ಸ್ ಹಾಗೂ ಆಲ್ಬಮ್ ಮತ್ತು ಫ್ರೇಮ್ಗಳಿಗಾಗಿ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇಂದೇ ಸಂಪರ್ಕಿಸಿ ಡೈಮಂಡ್ ಸ್ಟುಡಿಯೋ.
ನಾನು ಹೊನ್ನಾಳಿ ಡೈಮಂಡ್ ಸ್ಟುಡಿಯೋ ಮಾಲೀಕ ಇರ್ಫಾನು. ನಮ್ಮಲ್ಲಿ ಎಲ್ಲ ತರಹದ ಫ್ರೇಮ್ಗಳು ಮಾಡಿಕೊಳ್ಳಲಾಗುತ್ತದೆ. ಎಲ್ಲ ಪಾಸ್ಪೋರ್ಟು ಹಾಗೂ ಇತರ ಫ್ರೇಮ್ಗಳು, ಎಲ್ ಇ ಡಿ ಫ್ರೇಮ್ಗಳು ಅತಿ ಕಡಿಮೆ ದರದಲ್ಲಿ ಮಾಡಿಕೊಳ್ಳಲಾಗುತ್ತದೆ. ನಮ್ಮ ಅಂಗಡಿಯ ಸ್ಥಳ T M road, old government hospital opposite. ಬಂದು ನಮ್ಮಲ್ಲಿ ಒಂದು ಟೈಮು ನೀವು ವಿಸಿಟ್ ಮಾಡಿ ಆ, ನೋಡಿ.
ಗಂಧರ್ವ ಸ್ಟುಡಿಯೋ ಶುಭಾರಂಭ. ಸಂಪರ್ಕಿಸಿ ಕೆನರಾ ಬ್ಯಾಂಕ್ ಹಿಂಭಾಗ, ಹೊನ್ನಾಳಿ.